ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿರಬೇಕು, ಅದರಲ್ಲಿ ನಾವು ಇರಬೇಕು. ಇವತ್ತಿನ ವಿಡಿಯೋ ಅಯ್ಯಪ್ಪನ ಶಕ್ತಿ. ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಅಯ್ಯಪ್ಪ ಸ್ವಾಮಿ ಯಾರು? ಯಾಕೆ ಲಕ್ಷಾಂತರ ಭಕ್ತರು ಕಠಿಣವಾದ ನಲವತ್ತು ದಿನಗಳ ವ್ರತ ಆಚರಿಸಿ ಅರಣ್ಯ ಮಾರ್ಗದಲ್ಲಿ ನಡೆದು ಶಬರಿಮಲೆಗೆ ಹೋಗ್ತಾರೆ? ಇದು ಕೇವಲ ಒಂದು ಯಾತ್ರೆ ಅಲ್ಲ, ಇದು ಆತ್ಮಶುದ್ಧಿಯ ಪಯಣ. ಈ ಕಥೆ ಕೇಳಿದರೆ ಅಯ್ಯಪ್ಪ ಸ್ವಾಮಿ ಶಕ್ತಿ, ತ್ಯಾಗ ಮತ್ತು ಕರುಣೆ ಅರ್ಥ ನಿಮ್ಮ ಹೃದಯಕ್ಕೆ ತಲುಪುತ್ತೆ. ಸ್ವಾಮಿ ಶರಣಮಯ್ಯಪ್ಪ. ಅಯ್ಯಪ್ಪ ಸ್ವಾಮಿ ಹುಟ್ಟಿದ್ದು ಸಾಮಾನ್ಯ ದೇವರಂತೆ ಅಲ್ಲ. ಲೋಕದಲ್ಲಿ ಅಹಂಕಾರ ಹೆಚ್ಚಾದಾಗ, ಅಧರ್ಮ ತಲೆ ಎತ್ತಿದಾಗ ಶಿವನ ಶಕ್ತಿ ಮತ್ತು ವಿಷ್ಣುವಿನ ಮೋಹಿನಿಯ ರೂಪ ಒಟ್ಟಾಗಿ ಅವತಾರ ತಾಳಿತು. ಆ ದೈವಿಕ ಸಂಯೋಗದಿಂದ ಹುಟ್ಟಿದ ಮಹಾಶಕ್ತಿ ಅಯ್ಯಪ್ಪ. ಅವರ ಜನನವೇ ಧರ್ಮಸ್ಥಾಪನೆಗಾಗಿ. ಆ ಕಾಲದಲ್ಲಿ ಮಹಿಷಿ ಎಂಬ ಭಯಾನಕ ರಾಕ್ಷಸಿ ದೇವತೆಗಳನ್ನು ಕಾಡುತ್ತಿದ್ದಳು. ಶಿವನಿಂದ ಪಡೆದ ವರದಿಂದ ಅವಳನ್ನು ಸೋಲಿಸಲು ಸಾಮಾನ್ಯ ಶಕ್ತಿ ಸಾಕಾಗಲಿಲ್ಲ. ಆಗ ಅವತರಿಸಿದನು ಅಯ್ಯಪ್ಪ ಸ್ವಾಮಿ. ಅರಣ್ಯವೇ ಕಂಪಿಸುವಷ್ಟು ಭೀಕರ ಯುದ್ಧ ನಡೆಯಿತು. ಅಂತಿಮವಾಗಿ ಮಹಿಷಿ ಸೋತಳು. ಆದರೆ ಅಯ್ಯಪ್ಪ ಸ್ವಾಮಿ ಕ್ರೂರನಾಗಲಿಲ್ಲ. ಅವಳ ಅಹಂಕಾರವನ್ನೇ ಸಂಹರಿಸಿ ಆತ್ಮಕ್ಕೆ ಮುಕ್ತಿ ನೀಡಿದನು. ಶಕ್ತಿ ಮಾತ್ರ ಅಲ್ಲ, ಕರುಣೆ ಇದ್ದಾಗಲೇ ದೈವತ್ವ ಪೂರ್ಣವಾಗುತ್ತದೆ. ಸ್ವಾಮಿ ಶರಣಮಯ್ಯಪ್ಪ. ಅಯ್ಯಪ್ಪ ಸ್ವಾಮಿ ನೈಷ್ಠಿಕ ಬ್ರಹ್ಮಚಾರಿ. ಅದಕ್ಕೆ ಶಬರಿಮಲೆ ಅತಿ ಶುದ್ಧ ಕ್ಷೇತ್ರ. ಅಲ್ಲಿ ಹೋಗುವ ಮುಂಚೆ ದೇಹ ಮಾತ್ರವಲ್ಲ, ಮನಸ್ಸು ಶುದ್ಧವಾಗಬೇಕು. ಅದಕ್ಕಾಗಿ ನಲವತ್ತೊಂದು ದಿನಗಳ ವ್ರತ ಅತ್ಯವಶ್ಯಕ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ನಲವತ್ತೊಂದು ದಿನಗಳ ವ್ರತ ಅಂದರೆ ಉಪವಾಸ ಮಾತ್ರ ಅಲ್ಲ. ಸುಳ್ಳು ಬಿಟ್ಟ ಸತ್ಯ, ಕೋಪ ಬಿಟ್ಟು ಶಾಂತಿ, ಅಹಂಕಾರ ಬಿಟ್ಟು ಶಕ್ತಿ, ಸ್ವಾರ್ಥ ಬಿಟ್ಟು ತ್ಯಾಗ. ಈ ಎಲ್ಲ ಗುಣಗಳನ್ನು ಅಯ್ಯಪ್ಪ ಸ್ವಾಮಿ ಭಕ್ತರಿಗೆ ಕಲಿಸುತ್ತಾನೆ. ಅದಕ್ಕೆ ಕಪ್ಪು ವಸ್ತ್ರ, ಶಿಸ್ತು ಜೀವನ, ಒಂದು ಗುರಿ, ಶಬರಿಮಲೆ. ಸ್ವಾಮಿ ಶರಣಮಯ್ಯಪ್ಪ. ಅಯ್ಯಪ್ಪ ಸ್ವಾಮಿ ಹೇಳ್ತಾನೆ, ನೀನು ಬದಲಾಗಿದ್ದರೆ ನಿನ್ನ ಜೀವನವೂ ಬದಲಾಗುತ್ತೆ. ಜಾತಿ ಇಲ್ಲ, ಭೇದ ಇಲ್ಲ, ಎಲ್ಲರೂ ಸಮಾನ. ನಿಜವಾದ ಭಕ್ತಿ ಇದ್ದರೆ ಶಕ್ತಿ ಯಾವಾಗಲೂ ನಿಮ್ಮ ಜೊತೆ ಇರುತ್ತೆ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಅಯ್ಯಪ್ಪ ಸ್ವಾಮಿ ಅಂದರೆ ಶಕ್ತಿ ಮತ್ತು ಶಿಸ್ತು ಒಂದಾದ ದೈವ. ಭಕ್ತಿ ಇದ್ದರೆ ಅಯ್ಯಪ್ಪ ನಿಮ್ಮ ಜೊತೆ ನಡೆಯುತ್ತಾನೆ. ಮನಸ್ಸು ಶುದ್ಧವಾದಾಗ ಜೀವನವೇ ಪವಿತ್ರವಾಗುತ್ತದೆ.